ಐನೂರು ರೂಪಾಯಲ್ಲಿ ಆಗುವಂತಹ ಕೆಲಸಗಳನ್ನು ಅವನು ಮೂರು ಸಾವಿರ ಐದು ಸಾವಿರ ಖರ್ಚು ಮಾಡ್ತಾನೆ. ತುಂಬ ಐನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಲ್ಲಪ್ಪ ಅಂತ ಹೆವಿ ಅವನಿಗೆ ತಲೆ ಬಿಸಿ ಆಗ್ಬಿಡ್ತದೆ, ಭಾರ ಆಗ್ಬಿಡ್ತದೆ. ಬಟ್ ಐದು ಸಾವಿರ ಖರ್ಚು ಮಾಡೋದಕ್ಕೆ ಫುಲ್ಲು ನಿರಾಳವಾಗಿ ಖರ್ಚು ಮಾಡ್ಬಿಟ್ಟಿರ್ತಾನೆ, ಅವ್ನಿಗೇನೂ ಅನ್ಸೋದೇ ಇಲ್ಲ. ಯಾರಿಗೋ ಏನೋ ಒಂದು ಸಮಸ್ಯೆ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್, ಅದು ಆಸ್ಪತ್ರೆಯಲ್ಲಿ ಎಲ್ಲೂ ವಾಸಿ ಆಗ್ತಾ ಇಲ್ಲ. ಈ ಕಾಯಿಲೆಗೆ ವಾಸಿ ಮಾಡಿಕೊಡ್ತೀನಿ, ಒಂದು ವರ್ಷ ಸಮಯ ಆಗ್ಲಿಲ್ವಾ ನಿನಗೆ ಒಂದು ವರ್ಷದ ಪೂರ್ತಿ ರಿಟರ್ನ್ ಕೊಟ್ಬಿಡ್ತೀನಿ. ಒಂದು ಲಕ್ಷ ರೂಪಾಯಲ್ಲಿ ಖರ್ಚಾಗೋದನ್ನು ಒಂದು ಕೋಟಿ ಖರ್ಚು ಮಾಡೋರೆ, ಪರವಾಗಿಲ್ಲ, ಖರ್ಚಾಗಲಿ, ವಾಸಿ ಆಯ್ತಾ? ವಾಸಿ ಆಗಲಿಲ್ಲ. ಮೂಲವಾಗಿ ಒಂದೇ ಅದಕ್ಕೆ ಉತ್ತರ, ಅಜ್ಞಾನದಿಂದ ಆಗುತ್ತೆ, ದಡ್ಡತನದಿಂದ ಆಗುತ್ತೆ, ಮೂರ್ಖತನದಿಂದ ಆಗುತ್ತೆ. ಇದರಿಂದ ತಪ್ಪಿಸ್ಕೊಳ್ಬೇಕು ಏನು ಮಾಡೋದು ಅಂತಂದರೆ ನಿಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಜ್ಞಾನ ಬೇಕು ಮೂಲವಾಗಿ. ಜೈ ವಿಷ್ಣು ತ್ರಿಕಾಲೇಶ್ವರ ಬ್ರಹ್ಮ. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ವಿಡಿಯೋಗಳ ಮೂಲಕ ಉತ್ತರ ಕೊಡೋದಕ್ಕೆ ಬಯಸ್ತೀನಿ. ತಪ್ಪದೆ ನಿನ್ನರಿವೇ ನಿನಗೆ ಗುರುವು ಕಣೋ ಅನ್ನೋ ಪ್ರತಿನಿತ್ಯ ನಮ್ಮ ಚಾನಲಲ್ಲಿ, Chitta Chethana Bramha ಅನ್ನೋ ಚಾನಲಲ್ಲಿ ನೀವು ನೋಡಬಹುದು. ಜ್ಞಾನಾರ್ಜನೆಗಾಗಿ ನೀವು ಕೇಳುವಂತಹ ಪ್ರಶ್ನೆಗೆ ಈ ವಿಡಿಯೋಗಳ ಮೂಲಕ ಉತ್ತರಗಳು ಸಿಗ್ತವೆ. ಪ್ರತಿನಿತ್ಯ ನೀವು ಗಮನಿಸಿ. ವಾರಕ್ಕೊಂದು ಸತ್ಸಂಗ, ಉಚಿತ ಸತ್ಸಂಗ ಕಾರ್ಯಕ್ರಮ ನಡೆಯುತ್ತೆ, ಅದರಲ್ಲೂ ಕೂಡ ತಪ್ಪದೆ ಭಾಗವಹಿಸಿ. ವಾರಕ್ಕೊಂದೊಂದು ವಿಚಾರಗಳನ್ನು ಹೇಳ್ತಾ ಬರ್ತೀನಿ. ಈಗ ನೀವು ಕೇಳಿರುವಂಥ ಪ್ರಶ್ನೆಗೆ ಈ ವಿಡಿಯೋ ಮೂಲಕ ಉತ್ತರ. ಮನುಷ್ಯನಿಗೆ ಏನಾಗುತ್ತೆ ಅಂತಂದರೆ, ಐನೂರು ರೂಪಾಯಲ್ಲಿ ಆಗುವಂತಹ ಕೆಲಸಗಳನ್ನು ಅವನು ಮೂರು ಸಾವಿರ ಐದು ಸಾವಿರ ಖರ್ಚು ಮಾಡ್ತಾನೆ. ಐನೂರು ರೂಪಾಯಿ ಅವನಿಗೆ ತುಂಬ ಕಾಸ್ಟ್ಲಿ ಅನ್ನಿಸ್ಬಿಡುತ್ತೆ, ಬಟ್ ಮೂರು ಸಾವಿರ ಐದು ಸಾವಿರ ಅವನಿಗೆ ಬಹಳ ಸಸ್ತಾ ಅನ್ನಿಸ್ಬಿಡ್ತದೆ. ಇದು ಅವ್ರಿಗೆ ಗೊತ್ತಾಗಲ್ಲ, ಆದರೆ ಅವನ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದರೆ ಐನೂರು ರೂಪಾಯಿ ಸುಲಭ, ಇದು ಅವನಿಗೇನು ತುಂಬ ಐನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಲ್ಲಪ್ಪ ಅಂತ ಹೆವಿ ಅವನಿಗೆ ತಲೆ ಬಿಸಿ ಆಗ್ಬಿಡ್ತದೆ, ಭಾರ ಆಗ್ಬಿಡ್ತದೆ. ಬಟ್ ಐದು ಸಾವಿರ ಖರ್ಚು ಮಾಡೋದಕ್ಕೆ ಫುಲ್ಲು ನಿರಾಳವಾಗಿ ಖರ್ಚು ಮಾಡ್ಬಿಟ್ಟಿರ್ತಾನೆ, ಅವನಿಗೇನೂ ಅನ್ಸೋದೇ ಇಲ್ಲ. ಇದು ನನ್ನ ಅನುಭವಕ್ಕೆ ಬಂದಂಥ ಮಾತುಗಳು. ಒಂದು ಉದಾಹರಣೆ ಹೇಳ್ತೀನಿ. ಒಂದು ಒಬ್ಬ ರೈತ, ಒಂದು ನಾಲ್ಕೈದು ಎಕರೆ ಜಮೀನಿದೆ, ನೀರು ಬೋರ್ ಹಾಕ್ಸ್ಬೇಕು. ಬೋರ್ ಹಾಕ್ಸ್ದೇ ಇದ್ದರೆ ವ್ಯವಸಾಯ ಮಾಡೋದು ಬಹಳ ಕಷ್ಟ. ಏನೋ ಮಂಡ್ಯ ಮೈಸೂರು ಅಂದರೆ ಚಾನಲ್ ನೀರುಗಳು ಬರ್ತದೆ, ಕಾಲುವೆಯಲ್ಲಿ ಮಾಡ್ಕೊಳ್ಬೋದು. ಬಟ್ ಕೆಲವೊಂದು ಕಡೆ ಎಲ್ಲ ಹಂಗಿರಲ್ಲ, ಏನೋ ಕೆರೆಯಿಂದ ತೊಗೊಂಬರ್ತಾರೆ ಅಥವಾ ಬಾವಿ ತೋಡಿಸ್ತಾರೆ, ಇಲ್ಲ ಬೋರ್ ಹಾಕಿಸ್ತಾರೆ. ಬೋರ್ ಹಾಕ್ಸೋಕ್ಕೆ ಒಂದು ಅರವತ್ತೆಪ್ಪತ್ತು ಸಾವಿರ ಖರ್ಚಾಗುತ್ತೆ ಅಂತ ಇಟ್ಕೊಳ್ಳಿ. ಅವನಿಗೆ ಎರಡು ಸಲ ಹಾಕಿಸ್ದ, ಒಂದೂವರೆ ಲಕ್ಷ ಲಾಸ್ ಆಯಿತು. ಮೂರನೇ ಸಲಕ್ಕೆ ನನ್ನ ಹತ್ರ ಬಂದ, ನೋಡಪ್ಪ ನನ್ನ ಫೀಸ್ ಇಷ್ಟಾಗುತ್ತೆ, ಅದೇನು ಬೋರ್ ಹಾಕಿಸ್ತೆ ಅಷ್ಟು ಫೀಸ್ ಕೊಟ್ಟು ನಾನು ನಿನಗೆ ಒಂದು ನೀರು ಸಿಗೋ ಥರ ವ್ಯವಸ್ಥೆ ಮಾಡಿಕೊಡ್ತೀನಿ, ಅಕಸ್ಮಾತ್ ನೀರು ಸಿಗಲಿಲ್ಲ ಅಂದರೆ ನಿನ್ನ ಹತ್ರ ಈಸ್ಕೊಂಡಿರೋ ಹಣವನ್ನು ಪೂರ್ತಿ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳದೆ. ಇದು ಸಸ್ತ, ನನಗೆ ಸಸ್ತ, ಬಟ್ ಅವನಿಗಿದು ಬಹಳ ಏನಪ್ಪ ಅವರು ಅರವತ್ತೆಪ್ಪತ್ತು ಸಾವಿರ ಫೀಸ್ ಕೇಳ್ತಾವ್ರೆ, ಇದಾಗೋದಿಲ್ಲ ಅಂತ. ಅದಾದ ನಂತರ ಹೆಚ್ಚು ಕಡಿಮೆ ನಾಲ್ಕು ವರ್ಷದಲ್ಲಿ ಏಳು ಸಲ ಬೋರ್ ಕೊರೆಸಿದ್ದಾನೆ, ಒಂದು ಸಲನೂ ಅವನಿಗೆ ನೀರು ಸಿಕ್ಕಲಿಲ್ಲ. ಅಂದರೆ ಪ್ರತಿ ಸಲ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ ಅಂದ್ಕೊಂಡ್ರು. ಸೊ ಏಳು ಸಲ, ಹೆಚ್ಚು ಕಡಿಮೆ ಏಳು ಸಲಕ್ಕೆ ಎಷ್ಟಾಯಿತು? ಒಂದೂವರೆ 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 ನಾಲ್ಕೂವರೆ, ಒಂದು ಐದು ಲಕ್ಷ ಖರ್ಚು ಮಾಡೋನು. ಅಂದರೆ ಐದು ಲಕ್ಷ ಅವನಿಗೆ ಬಹಳ ಸಸ್ತ, ಎಪ್ಪತ್ತು ಸಾವಿರ ರೂಪಾಯಿ ಬಹಳ ಕಷ್ಟ, ಅವನಿಗೆ ಹೆವಿ ಅನ್ನಿಸ್ಬಿಡುತ್ತೆ. ಈ ಪ್ರತಿಯೊಬ್ಬ ಮನುಷ್ಯ ಇಲ್ಲಿ ಬರುವಂಥವ್ರು ಸುಮಾರು ಜನದಲ್ಲಿ ನೂರಕ್ಕೆ ಎಪ್ಪತ್ತು ಜನ ಇದೇ ಮೆಂಟಾಲಿಟಿ ಇಟ್ಕೊಂಡಿರ್ತಾರೆ. ಅವ್ರಿಗೆ ಒಂದು ಐದು ಸಾವಿರ ರೂಪಾಯಿ ತುಂಬ ದೊಡ್ಡದು ಅನ್ನಿಸ್ಬಿಡುತ್ತೆ, ಒಂದು ಐವತ್ತು ಸಾವಿರ ರೂಪಾಯಿ ಬಹಳ ಸಸ್ತ ಆಗ್ಬಿಡ್ತದೆ. ಯಾರಿಗೋ ಏನೋ ಒಂದು ಸಮಸ್ಯೆ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್, ಅದು ಆಸ್ಪತ್ರೆಯಲ್ಲಿ ಎಲ್ಲೂ ವಾಸಿ ಆಗ್ತಾ ಇಲ್ಲ. ನಾನು ಅವ್ರಿಗೆ ಗ್ಯಾರಂಟಿ ಕೊಡ್ತೀನಿ. ನನ್ನ ಹತ್ರ ಬಂದವ್ರಿಗೆ ಕೆಲವೊಂದು ಸಮಸ್ಯೆಗಳಿಗೆ ಗ್ಯಾರಂಟಿ ಕೊಡ್ತೀನಿ. ನೋಡಪ್ಪ, ನನ್ನ ಫೀಸ್ ಇಷ್ಟು, ಇದಕ್ಕೆ ನಲವತ್ತೆಂಟು ಸಾವಿರ ರೂಪಾಯಿ ಈ ಕಾಯಿಲೆಗೆ ವಾಸಿ ಮಾಡಿಕೊಡ್ತೀನಿ, ಒಂದು ವರ್ಷ ಸಮಯ, ಒಂದು ವರ್ಷದ ಫೀಸ್ ನಂದು ಇಷ್ಟು, ಇಷ್ಟು ಕೊಟ್ಬಿಡು, ಖಂಡಿತವಾಗಿ ವಾಸಿ ಮಾಡಿಕೊಡ್ತೀನಿ. ಆಗಲಿಲ್ವಾ ನಿನಗೆ ಒಂದು ವರ್ಷದ ಪೂರ್ತಿ ರಿಟರ್ನ್ ಕೊಟ್ಬಿಡ್ತೀನಿ, ಒಂದು ರೂಪಾಯಿ ಮಾಡ್ಕೊಳ್ಳಲ್ಲ, ವಾಪಸ್ ಕೊಟ್ಬಿಡ್ತೀನಿ. ಅವನು ಇದನ್ನು ನಲವತ್ತೆಂಟು ಸಾವಿರ ರೂಪಾಯಿ ಅವನಿಗಿದು ತುಂಬ ದೊಡ್ಡ ಅಮೌಂಟು. ಕರೆಕ್ಟಾಗಿ ಒಂದು ಹದಿನಾರು ತಿಂಗಳು ಬಿಟ್ಟು ಮತ್ತೆ ಬಂದ, ಎಲ್ಲೂ ವಾಸಿ ಆಗಲಿಲ್ಲ ಗುರುಜಿ, ದಯವಿಟ್ಟು ನೀವೇ ಮಾಡಿಕೊಡಿ ಅಂತ. ಬಟ್ಟು ಹದಿನಾರು ತಿಂಗಳಲ್ಲಿ ಅವನು ಖರ್ಚು ಮಾಡಿದಂತಹ ಅಮೌಂಟ್ ಎಷ್ಟು ಅಂತಂದರೆ ಹೆಚ್ಚು ಕಡಿಮೆ ಏಳು ಲಕ್ಷದ ಎಲ್ಲ ಬರೋದಕ್ಕೆ ಅವನು ಏಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಖರ್ಚು ಮಾಡೋನು. ನಾನು ಕೇಳಿದ್ದು ನಲವತ್ತೆಂಟು ಸಾವಿರ, ಅವನು ಖರ್ಚು ಮಾಡಿರೋದು ಏಳು ಲಕ್ಷದ ಅರವತ್ತೆಂಟು ಸಾವಿರ ಖರ್ಚು ಮಾಡೋನು. ಇದು ಅವನಿಗೆ ಬಹಳ ಸಸ್ತ, ತುಂಬ ಸುಲಭ. ಇದನ್ನು ಯಾರು ಬೇಕಾದರೂ ಅವ್ರು ಹೆಂಗೆ ಖರ್ಚು ಮಾಡ್ತಾರೆ ಅಂದರೆ, ನೀರಿಗೆ ಬೆಂಕಿ ಸುಟ್ಟಾಕ್ಬಿಡ್ತಾರೆ ಕೆಲವರು. ದುಡ್ಡನ್ನಿಟ್ಟರು ಹಾಕಿದ್ರು, ಬೆಂಕಿ ಹಾಕಿದ್ರು, ಸುಟ್ಟು ಸುಟ್ಟೆಲ್ಲ ಭಸ್ಮ ಆಯ್ತು, ಯಾರಿಗೂ ಉಪಯೋಗ ಆಗಲಿಲ್ಲ. ಆ ರೀತಿ ಇದನ್ನು ಬೇಕಾದ್ರೆ ಖರ್ಚು ಮಾಡ್ತಾರೆ. ಇದು ಅವ್ರಿಗೆ ಸಸ್ತ, ಏಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಬಹಳ ಸಸ್ತ. ನಲವತ್ತೆಂಟು ಸಾವಿರ ರೂಪಾಯಿ ಇವ್ರಿಗೆ ಹೆವಿ ಅಮೌಂಟ್, ಇದು ನಲವತ್ತೆಂಟು ಕೋಟಿಗೆ ಸಮ ಇವ್ರಿಗೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಈ ರೀತಿ ಐನೂರು ರೂಪಾಯಿ ದೊಡ್ಡ ಅಮೌಂಟು, ಐದು ಸಾವಿರ ರೂಪಾಯಿ ಬಹಳ ಸಸ್ತ. ಯಾವಾಗ ಮನುಷ್ಯನಿಗೆ ಈ ಕ್ಯಾಲ್ಕುಲೇಷನ್ ಅರ್ಥ ಆಗ್ತಾ ಹೋಗ್ತಾ ಇರುತ್ತೋ ಅವನ ಜೀವನದಲ್ಲಿ ಎಷ್ಟೋ ಪ್ರಮಾಣದಲ್ಲಿ ಉಳಿಸ್ಬಿಡ್ತಾನೆ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಒಂದೊಂದು ಹಂತ ಅವನು ತಲುಪಬೇಕಾದ್ರೂ ಕೂಡ ಅವನ ಹತ್ರ ಯಾವುದೇ ವಸ್ತುಗಳು ಬರಬೇಕಾದ್ರೆ, ಅವನ ಅಭಿವೃದ್ಧಿ ಸಮೃದ್ಧಿ ಆಗಬೇಕಾದ್ರೆ ಈ ರೀತಿ ಕಳ್ಕೊಂಡಿರೋದನ್ನು ಮಾತ್ರ ಲೆಕ್ಕ ಹಾಕೊಳ್ತಾ ಹೋದರೆ ಹೆಚ್ಚು ಕಡಿಮೆ ನನಗನ್ಸುತ್ತೆ ಒಬ್ಬೊಬ್ಬ ಮಿನಿಮಮ್ ಒಂದು ಕೋಟಿಯನ್ನು ಅವನ ಜೀವಿತಾವಧಿಯಲ್ಲಿ ಕಳ್ಕೊಂಡಿರ್ತಾನೆ. ಒಂದು ಐವತ್ತರಿಂದ ಅರವತ್ತು ವರ್ಷ ಅನ್ಕೊಳ್ಳಿ, ಅವನಿಗೆ ಬುದ್ಧಿ ಬಂದಾಗ್ಲಿಂದ ಅವನಿಗೆ ರಿಟೈರ್ಡ್ ಲೈಫ್ವರೆಗೂ ಒಂದು ಅರವತ್ತು ಐವತ್ತರವತ್ತು ವರ್ಷ, ಐವತ್ತರವತ್ತು ವರ್ಷದಲ್ಲಿ ಮಿನಿಮಮ್ ನಾನು ಹೇಳ್ತಾ ಇದ್ದೀನಿ ಒಂದು ಕೋಟಿ ಕಳ್ಕೊಂಡಿರ್ತಾನೆ ಇಲ್ಲಿವರೆಗೂ. ಇನ್ನು ಇಲ್ಲಿಂದ ಮತ್ತೆ ತಿರ್ಗಾ ಐವತ್ತು ವರ್ಷಕ್ಕೆ ಹೋದರೆ ಅದು ಒಂದು ನೂರು ಕೋಟಿ ಆಗ್ಬಿಟ್ಟಿರ್ತದೆ. ಅಂದರೆ ವ್ಯಾಲ್ಯೂಯೇಷನ್ ಅದ್ರದ್ದು ಅಷ್ಟಾಗಿರ್ತದೆ. ನೂರು ಕೋಟಿ ಕಳ್ಕೊಂಡಿರ್ತಾನೆ. ಎಷ್ಟಕ್ಕೋಸ್ಕರ? ಒಂದು ಕೋಟಿ ಖರ್ಚು ಮಾಡಿದರೆ ಸಮಸ್ಯೆಗಳು ಬಗೆಹರಿತವೆ, ಬಟ್ ಅವನು ಒಂದು ಕೋಟಿ ಖರ್ಚು ಮಾಡೋಕ್ಕೆ ರೆಡಿ ಇಲ್ಲ. ಅದು ಅವನಿಗೆ ಬೃಹದಾಕಾರವಾದ ವಜ್ರದ ಬೆಲೆ ಥರ ಕಾಣಿಸುತ್ತೆ. ಬಟ್ ನೂರು ಕೋಟಿ ಅವನಿಗೆ ಕೇವಲ ಈ ಬೀದಿಲಿ ಭಿಕ್ಷುಕರಿಗೆ ಹಾಕ್ತಾರಲ್ಲ ಒಂದು ರೂಪಾಯಿ ಎರಡು ರೂಪಾಯಿ, ಆ ಥರ ನೂರು ಕೋಟಿ ಅವನಿಗೆ ಬಹಳ ಸಸ್ತ ಅನ್ನಿಸ್ಬಿಡ್ತದೆ. ನೀವು ಯಾರನ್ನಾದರೂ ನೋಡಿ, ಒಬ್ಬರು ಇಬ್ಬರಲ್ಲ, ನಾನು ಈ ಥರ ಎಕ್ಸಾಂಪಲ್ಗಳನ್ನು ನೂರು ಸಾವಿರ ಎಕ್ಸಾಂಪಲ್ಗಳು ಕೊಡ್ತೀನಿ. ಅವ್ರು ಮಾಡೋದಿಲ್ಲ. ಅವರೆಲ್ಲ ಅಲ್ಕೊಂಡು ಬಂದು ಅಲ್ಕೊಂಡು ಬಂದು ಎಲ್ಲ ಕಡೆ ಸುತ್ತಿ ಒಂದಕ್ಕೆ ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ಮೂವತ್ತು ಪಟ್ಟು, ನಾನು ನೂರು ಪಟ್ಟು ಕಳ್ಕೊಂಡವ್ರನ್ನ ನೋಡಿದ್ದೀನಿ. ಒಂದು ಲಕ್ಷ ರೂಪಾಯಲ್ಲಿ ಖರ್ಚಾಗೋದನ್ನು ಒಂದು ಕೋಟಿ ಖರ್ಚು ಮಾಡೋರೆ, ಪರವಾಗಿಲ್ಲ ಖರ್ಚಾಗಲಿ, ವಾಸಿ ಆಯ್ತಾ? ವಾಸಿ ಆಗಲಿಲ್ಲ. ಬಟ್ ಒಂದು ಲಕ್ಷಕ್ಕೆ ಒಂದು ಕೋಟಿ ನೂರು ಪಟ್ಟು ಕಳ್ಕೊಂಡವ್ರು ನೋಡಿದ್ದೀನಿ. ತುಂಬ ಕಡಿಮೆ ಅಂದರೆ ಒಂದಕ್ಕೆ ಹತ್ತು ಕಳ್ಕೊಂಡವ್ರು ನೋಡಿದ್ದೀನಿ. ತುಂಬ ನನ್ನ ಹತ್ರ ನನ್ನ ಅನುಭವದಲ್ಲಿ ಇಪ್ಪತ್ತೊಂದು ವರ್ಷ ಅನುಭವದಲ್ಲಿ ಒಂದು ಲಕ್ಷಕ್ಕೆ ಹತ್ತು ಲಕ್ಷ ಖರ್ಚು ಮಾಡ್ತಾರೆ, ಬಟ್ ಸಮಸ್ಯೆ ಬಗೆಹರಿಯಲ್ಲ. ಇದು ಮಿನಿಮಮ್. ಒಂದು ಲಕ್ಷಕ್ಕೆ ಒಂದು ಕೋಟಿ ಖರ್ಚು ಮಾಡ್ತಾರೆ, ಸಮಸ್ಯೆ ಬಗೆಹರಿದಿಲ್ಲ. ಡ್ಯೂರೇಷನ್ನು ಜಾಸ್ತಿ ಆಯಿತು, ದುಡ್ಡು ಹೋಯಿತು, ಅವರ ಶಕ್ತಿ ಚೈತನ್ಯ ವ್ಯಯವಾಯಿತು, ಖಾಲಿ ಆಯಿತು, ಬುದ್ಧಿ ಜ್ಞಾನ ಖಾಲಿ ಆಯಿತು, ಅವ್ರ ಜೀವನದ ಸಮಯ ಖಾಲಿ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ಡಿಪ್ರೆಷನ್ಗೆ ಹೋದರು. ಆಳವಾಗಿ ಚಿಂತನೆಗೆ ಬರ್ ಚಿಂತ ಚಿತ್ಕ ಜಡಹೆ ಅಂತಾರೆ. ಅಂದರೆ ನಾವು ಹೆಚ್ಚಾಗಿ ಚಿಂತೆ ಮಾಡೋದ್ರಿಂದ, ಯೋಚನೆ ಮಾಡೋದ್ರಿಂದ ನಮ್ಮ ಆಯುಷ್ಯು ನಿಧಾನವಾಗಿ ಕಡಿಮೆ ಆಗ್ತಾ ಇರುತ್ತೆ. ಇಲ್ಲೂ ದುಡ್ಡು ಕಳ್ಕೊಂಡು, ಆಯುಷ್ಯು ಆರೋಗ್ಯವನ್ನು ಕಳ್ಕೊಂಡು, ಐಶ್ವರ್ಯನೂ ಕರಗಿಸ್ಕೊಂಡು ಎಲ್ಲ ರೀತಿ ಮಾಡೋದ್ರಿಂದ ಈ ರೀತಿ ಏನಕ್ಕಾಗುತ್ತೆ ಅಂತಂದರೆ ಮೂಲವಾಗಿ ಒಂದೇ ಅದಕ್ಕೆ ಉತ್ತರ, ಅಜ್ಞಾನದಿಂದ ಆಗುತ್ತೆ, ದಡ್ಡತನದಿಂದ ಆಗುತ್ತೆ, ಮೂರ್ಖತನದಿಂದ ಆಗುತ್ತೆ. ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. Very simple. So ಒಂದು ಟೆಕ್ನಿಕಲ್ ಅಂದರೆ ಈಗೇನೋ ಬದಲಾಗಿದೆ, ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್ಗಳಿದೆ, ಆ್ಯಪ್ಗಳೆಲ್ಲ ಮಾಡ್ತಾರೆ. ಬಟ್ ಹಿಂದಿನ ಕಾಲ ಒಂದು ಇಪ್ಪತ್ತು ವರ್ಷದ ಹಿಂದೆ ನಾವು ಲೈಸೆನ್ಸ್ ಮಾಡ್ಸೋಕ್ಕೆ ಹೋಗ್ತಾಯಿದ್ವಿ. ಟೂ ವೀಲರ್ ಲೈಸೆನ್ಸ್ ಮಾಡ್ಸೋಕೆ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಲೈಸೆನ್ಸ್ ಮಾಡಿಕೊಟ್ರು. ಅದನ್ನು ನಾನೇ ಹೋಗಿ ಡೈರೆಕ್ಟಾಗಿ ಮಾಡಿಸ್ತೀನಿ ಅಂದರೆ ಬರೀ ನೂರೈವತ್ತು ರೂಪಾಯಲ್ಲಿ ಮುಗಿದೋಗ್ಬಿಡುತ್ತೆ. ಐವತ್ತು ರೂಪಾಯಿ ಎಲ್ಲೆಲ್ಲು, ನೂರು ರೂಪಾಯಿ ಡಿ ಎಲ್. ಬಟ್ ನಾನೇ ಮಾಡಿಸ್ತೀನಿ ಅಂತ ಹೋದಾಗ ಅವರು ನಾಳೆ ಬಾ, ನಾಳಿದ್ದು ಬಾ, ಇವತ್ತು ಫೇಲ್ ಆಯಿತು, ಹಿಂಗಾಗೋದು. ನಾವು ದಿನನಿತ್ಯ ಪೇಂಟ್ ಕೆಲಸ ಮಾಡ್ತಾಯಿದ್ವು. ಸೊ ಒಬ್ಬ ಪೇಂಟ್ರು ಅಂತ ತಿಳ್ಕೊಳ್ಳಿ, ಅವನಿಗೇನೋ ದಿನಕ್ಕೆ ಒಂದು ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಸಿಗ್ತದೆ. ಇವನು ಈ ರೀತಿ ಅರ್ಧ ಅರ್ಧ ದಿವಸ ಎಲ್ಲ ಖಾಲಿ ಮಾಡಿಕೊಂಡು ಒಬ್ಬನಿಗೆ ಟೆಸ್ಟ್ ಮಾಡಿಬಿಡೋಣ ನೋಡೋಣ ಅಂತ ಹೇಳಿದ್ರೆ ಅವನು ಒಟ್ಟು ಹನ್ನೆರಡು ಬಾರಿ ಲೈಸೆನ್ಸ್ ಮಾಡ್ಸೋಕೆ ಹೋಗೋನೆ. ಹನ್ನೆರಡು ಬಾರಿ, ಹನ್ನೆರಡನೇ ಬಾರಿ ಲೈಸೆನ್ಸ್ ಆಯಿತು. ಈಗ ಹನ್ನೆರಡು ಬಾರಿ ಅವನು ಹೋದಾಗ ಅರ್ಧ ದಿವಸ ಎಷ್ಟು ದಿವಸ ರಜಾ ಹಾಕಿದ?
ಪೂರ್ತಿ ದಿವಸ ಎಷ್ಟು ದಿವಸ ರಜಾ ಹಾಕಿದ್ದಾನೆ, ಅದು ಅರ್ಧ ದಿವಸ ಹಾಕಿದ್ಮೇಲೆ ಮತ್ತೆ ಕೆಲಸ ಮಾಡಿದ್ನ ಇಲ್ಲ ಆಗಲ್ಲ ಅಂದ್ಬಿಟ್ಟು ಮನೆಗೆ ಹೋದ್ನ, ಇದನ್ನೆಲ್ಲ ಲೆಕ್ಕ ಹಾಕಿದ್ರೆ ಅವನೇನು ಸಾವಿರ ರೂಪಾಯಿ ಕಮಿಷನ್ ಕೇಳ್ದ ನಾನು ಮಾಡಿಸ್ಕೊಡ್ತೀನಿ ಅಂತ, ಇದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚಾಗಿದೆ. ಅಂದರೆ ಎರಡೂವರೆ ಸಾವಿರ, ಅವ್ನು ಕೇಳಿದ ಒಂದು ಸಾವಿರ. ನಮಗಿಲ್ಲಿ ನೂರೈವತ್ತು ರೂಪಾಯಲ್ಲಿ ಕೆಲಸ ಆಗುತ್ತೆ ಅಂತೇಳಿ ಆ ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಮಾಡಿಸ್ಕೊಂಡಿರೋದ್ರ ಅದ್ರ ಹಿನ್ನೆಲೆ ಎಷ್ಟು ಖರ್ಚಾಗಿದೆ ಅಂದರೆ ಎರಡೂವರೆ ಸಾವಿರ ಖರ್ಚಾಗಿದೆ. ಬಟ್ ಆಯಿತು, ಇದನ್ನು ಪ್ರಾಕ್ಟಿಕಲ್ಲಾಗಿ ನೋಡೇ ಬಿಡೋಣ ಅಂಥೇಳಿ ಒಬ್ಬನಿಗೆ ಪ್ರಯತ್ನ ಮಾಡೋದಕ್ಕೆ ಹೇಳಿದೆ. ಇದು ಒಬ್ಬನ ಕತೆ. ಈ ಪ್ರತಿಯೊಂದು ಎಕ್ಸಾಂಪಲ್ಗಳನ್ನು, ಉದಾಹರಣೆಗಳನ್ನು ನೀವು ನೋಡ್ತಾ ಹೋದರೆ ನಿಮಗಿದು ಚೆನ್ನಾಗಿ ಅರ್ಥ ಆಗುತ್ತೆ, ಚೆನ್ನಾಗಿ ತಿಳ್ಕೊಳ್ಳಿ. ಐನೂರು ರೂಪಾಯಿ ನಮಗೆ ಬಹಳ ದೊಡ್ಡ ಅಮೌಂಟು, ಬಟ್ ಐದು ಸಾವಿರ ನಮಗೆ ಬಹಳ ಸಸ್ತ. ಇದು ಜೀವನದಲ್ಲಿ ಪ್ರತಿಯೊಬ್ಬರು ಜೀವನದಲ್ಲೂ ನಡೆದೇ ನಡೆದಿರುತ್ತೆ. ಕಾಮೆಂಟ್ ಮಾಡಿ, ನಿಮಗೂ ಏನಾದರೂ ಈ ಥರ ಇನ್ಸಿಡೆಂಟ್ಗಳಾಗಿದ್ದರೆ ಕಾಮೆಂಟ್ ಮಾಡಿ, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ನೀವು ಒಂದು ವಾಯ್ಸ್ ಮೆಸೇಜ್ ಕಳಿಸಿ. ಇದರಿಂದ ತಪ್ಪಿಸ್ಕೊಳ್ಬೇಕು ಏನು ಮಾಡೋದು ಅಂತಂದರೆ ನಿಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಜ್ಞಾನ ಬೇಕು ಮೂಲವಾಗಿ. ಬರೀ ಜ್ಞಾನ ಇದ್ರ ಉಪಯೋಗಕ್ಕೆ ಬರಲ್ಲ. ಜ್ಞಾನವನ್ನು ಬುದ್ಧಿಯನ್ನು ತಕಡಿಲಿ ಹಾಕಿ ಅದನ್ನು ಜೋಪಾನವಾಗಿ ಮಾಡ್ಕೊಂಡು ಹೋಗ್ಬೇಕು. ಇದನ್ನು ನಾನು ನಿಮಗೆ ಹೇಳಿ ಹೇಳಿ ಮಾಡಿಸ್ತೀನಿ. ಪ್ಲ್ಯಾನ್ ಎ ಮಾಡಬೇಕು, ಏನು ಮಾಡಬೇಕು, ಪ್ಲ್ಯಾನ್ ಬಿ ಏನು ಮಾಡಬೇಕು, ಪ್ಲ್ಯಾನ್ ಸಿ ಏನು ಮಾಡಬೇಕು ಅಂತ ಪ್ರತಿಯೊಂದನ್ನು ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ರೂ ಪರವಾಗಿಲ್ಲ, ಸಮಸ್ಯೆಗಳು, ಸಮಸ್ಯೆಗೆ ಕಾರಣ, ಸಮಸ್ಯೆಗೆ ಪರಿಹಾರ ಚೆನ್ನಾಗಿ ತಿಳ್ಕೊಳ್ಳಿ. ಸಮಸ್ಯೆಗಳಿದ್ದಾವೆ, ಸುಮಾರು ಜನ ಫೋನ್ ಮಾಡ್ತಾರೆ, ಗುರೂಜಿ ನಂಗೆ ಪರಿಹಾರ ಕೊಟ್ಬಿಡಿ. ಕಾರಣಗಳೇ ಗೊತ್ತಿಲ್ಲದಿರೋ ಪರಿಹಾರ ಕೊಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಮೊದಲು ಕಾರಣ, ಇದು ಎರಡನೇ ಹಂತ. ಸಮಸ್ಯೆಗಳು ಬ್ರಹ್ಮ, ಸಮಸ್ಯೆಗಳು ಕಾರಣ ವಿಷ್ಣು, ಸಮಸ್ಯೆಗೆ ಪರಿಹಾರಗಳು ಮಹೇಶ್ವರ. ಈ ಮೂರು ತ್ರಿಮೂರ್ತಿಗಳಿದ್ದಂಗೆ ಇದರಲ್ಲಿ ಒಂದು ಮಿಸ್ ಆದರೂ ನಿಮಗೆ ಪರಿಹಾರ ಸಿಗೋದಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನನೂ ಇರಲೇಬೇಕು. ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಬ್ರಹ್ಮನನ್ನು ತಿಳ್ಕೊಂಡ್ಮೇಲೆ ಬ್ರಹ್ಮನಿಗೆ ಕಾರಣ ವಿಷ್ಣು, ವಿಷ್ಣುಗೆ ಕಾರಣ ಪರಿಹಾರ ಅಂದರೆ ಮಹೇಶ್ವರ. ಆ ರೀತಿ ಹಂತ ಹಂತವಾಗಿ ನಿಮಗೆ ನಿಮ್ಮ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು, ಹೊರಗೆ ಬಂದ ನಂತರ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಏನು ಮಾಡಬೇಕು, ಅಥವಾ ನಿಮಗೆ ಯಶಸ್ಸು ಕೀರ್ತಿ ಗಳಿಸುವಂಥ ಒಂದು ಆಸೆ ಇದ್ದರೆ ಅದನ್ನು ಪೂರೈಸ್ಕೊಳ್ಳೋದಕ್ಕೆ ಏನೆಲ್ಲ ಹಂತಗಳನ್ನು ನೀವು ಫಾಲೋ ಮಾಡಿದ್ರೆ ನೀವು ಯಶಸ್ಸು ಕೀರ್ತಿಯನ್ನು ಗಳಿಸ್ತೀರ. ಗುರಿ ಸಾಧನೆಯನ್ನು ಮಾಡಬೇಕಾದ್ರೆ ಏನೇನೆಲ್ಲ ಮಾಡಬೇಕು, ನಿಮಗೆ ನಿರಂತರವಾದ ಮಾರ್ಗದರ್ಶನ ಮತ್ತು ಪರಿಹಾರ ಅದು ಇಲ್ಲಿ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಜ್ಞಾನ, ಪರಿಹಾರ, ಮಾರ್ಗದರ್ಶನ, ಸಮೃದ್ಧಿ, ಈ ನಾಲ್ಕು ನಿಮಗೆ ಇಲ್ಲಿ ಕಟ್ಟಿಟ್ಟ ಬುತ್ತಿ. ಯಾರು ಬೇಕಾದರೂ ನಿಮಗೆ ಯಾವಾಗ ಬೇಕು ಅಪಾಯಿಂಟ್ಮೆಂಟ್ ಅನ್ನೋದನ್ನು ನನ್ನ ವಾಟ್ಸಪ್ ನಂಬರ್ಗೆ ನೀವು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಂಡು ನೇರವಾಗಿ ಬಂದು ಭೇಟಿ ಮಾಡ್ಬೋದು. ಜೈ ವಿಷ್ಣು ತ್ರಿಕಾಲೇಶ್ವರ ಬ್ರಹ್ಮ.